ಹಾಗಾದ್ರೆ ನೇನೆ ಬೊಮ್ಮಾಯಿ ಹಾಗೆ ಯತ್ನಾಳ್ ಅವರು ಏನ್ ಮಾತನಾಡಿದ್ರು ಬನ್ನಿ ನೋಡ್ಕೊಂಡ್ ಬರೋಣ.
ಪ್ರಶ್ನೆನೇ ಇಲ್ಲ. ನಾವು ಒಗ್ಗಟ್ಟಾಗಿ ಒಂದಾಗಿ ಕಾಂಗ್ರೆಸ್ ಹೆಂಗ್ ಸೋಲ್ಸ್ಬೇಕು ಅನ್ನುವಂತ ವಿಚಾರದಲ್ಲೇ ಮಾತಾಡಿದ ಹೊರತಾಗಿ ಬೇರೆ ಏನಿಲ್ಲ. ಹಾಗೆ ನಮ್ದು ಬಸವನಾಳ್ ಯತ್ನಾಳ್ ಅವ್ರದ್ದು ಮೂವತ್ತು ವರ್ಷದ ದೋಸ್ತಿ ಇದೆ, ಇವತ್ತಿಂದ ಅಲ್ಲ. ರಾಜಕಾರಣಕ್ಕೆ ಮೀರಿ ನಮ್ಮ ಒಂದು ಅವರ ಸ್ನೇಹ ಇದೆ, ಅದು ಶಾಶ್ವತವಾಗಿರ್ತದೆ. ಅವರು ಅವ್ರದೇ ಆದಂತಹ ಒಂದು ಶೈಲಿಯಲ್ಲಿ ರಾಜಕಾರಣವನ್ನ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾನು ಏನು ಕೆಲವು ಸ್ಪಷ್ಟೀಕರಣ ಕೊಡಬೇಕು, ಸಾರ್ವಜನಿಕವಾಗೇ ಕೊಟ್ಟಿದೆ, ಮತ್ತೇನು ಅದ್ರಾಗ ಏನ್ ಮತ್ತೆ ಅದಾದ್ಮೇಲೆ ಆ ಚರ್ಚೆ ಪ್ರಶ್ನೆನೇ ಬರಲ್ಲ. ಈಗಲೂ ಕೂಡ ಅವ್ರು ಹೇಳಿದ್ದಾರೆ, ನಾವು ಹೇಳಿದ್ದೇವೆ. ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಾವು ಬಸನಗೌಡರದ್ದು ಒಂದೇ ಡಿ ಎನ್ ಎ, ಅದು ಬಿಜೆಪಿ ಡಿ ಎನ್ ಎ.
ಕಾರ್ಯಕರ್ತರಲ್ಲಿ ಒಂದು ರೀತಿ ನೈತಿಕ ಸ್ಥೈರ್ಯವನ್ನು ಕಳಿಬೇಕನ್ನುವಂತ ಉದ್ದೇಶದಿಂದ ಒಂದು ವ್ಯವಸ್ಥಿತವಾಗಿ ಡಿ ಕೆ ಶಿವಕುಮಾರ್ ಅವರು ಈ ಆಟ ಆಡ್ತಾ ಇದ್ದಾರೆ. ಇದರಿಂದ ನಮ್ಮ ಕಾರ್ಯಕರ್ತರಿಗೆ ಮನೋಬಲ ಕುಸಿತೈತೆ. ಯಾಕಂದ್ರೆ ಕಾರ್ಯಕರ್ತರು ಹಿಂದುತ್ವ ಪರವಾಗಿ, ಬಿಜೆಪಿ ಪರವಾಗಿ, ನರೇಂದ್ರ ಮೋದಿ ಅವ್ರ ಪರವಾಗಿ ಇವತ್ತು ಕೆಲಸ ಮಾಡುವಂತ ಕಾರ್ಯಕರ್ತರು ಎಲ್ಲೋ ಏನಪ್ಪ ಇವರೆಲ್ಲ ಒಂದ್ ಅದಾರಲ್ಲ, ನಾವೇ ಕೆಟ್ಟ ಆಗ್ಬೇಕು ಅನ್ನೋಂತ ಒಂದು ತಪ್ಪು ಕಲ್ಪನೆ ಆಗಬಾರ್ದು. ಮುಂದಿನ ಭವಿಷ್ಯದಲ್ಲಿ Karnataka ದಲ್ಲಿ ನಮ್ಮ ಲೋಕಸಭಾ ಹೆಂಗ್ ಗೆಲ್ಬೇಕು ಅನ್ನೋಂಥದ್ದು ಬಿಟ್ರೆ ನಾವು ಯಾವ ನಾಯಕರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಬಸವರಾಜ ಬೊಮ್ಮಾಯಿಯರಾಗಲಿ ನಾವಾಗಲಿ ಏನೋ ಒಂದು ಲೋ ವಿಧಾನಸಭೆಯಲ್ಲಿ ನಾವು ಒಂದ್ ರೀತಿ ಅವ್ರಿಗೇನು ಅವಮಾನ ಆಗಿದೆ ಅದರ ಸೇಡನ್ನ ಲೋಕಸಭೆಯಲ್ಲಿ ನಾವು ತೀರ್ಸೋತೀವಿ. ಅದಕ್ಕೆ ಬಸವರಾಜ ಬೊಮ್ಮಾಯಿ ಅವರಿಗೆ ನಮ್ಗೆ ಯಾವುದೇ ಎಂದೂ ನಾವು ಜಗಳಾಡಿಲ್ಲ. ಅವ್ರು ಮುಖ್ಯಮಂತ್ರಿಗಳಿದ್ದಾಗನು ಸಾಕಷ್ಟು ನಮ್ಮ ಕ್ಷೇತ್ರಗಳಿಗೆ ಕೆಲಸ ಕೊಟ್ಟು ಅಭಿವೃದ್ಧಿ ಹಣ ಕೊಟ್ಟಾರೆ, ನೀರಾವರಿ ಕೊಟ್ಟಾರೆ, ಎಲ್ಲಾ ರೀತಿಯಿಂದ ಸಹಕಾರ ಮಾಡ್ಯಾರ. ನಾವ್ಯಾಕೆ ಜಗಳ ಆಡೋನು? ನಮಗೆ ನಮ್ ನಡ್ಬರ್ಕ್ ಯಾಕೆ ಜಗಳ ಹಚ್ಲಾಕತ್ತೀರಿ ನೀವು?
ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಪ್ರಸಾದ್, ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ನಡೀತಾ ಇರುವಂತಹ ಬಿಜೆಪಿ ಆತ್ಮಾವಲೋಕನ ಸಭೆಯಲ್ಲಿ ಇದೇ ರೀತಿ ವಾಕ್ಪ್ರಹಾರಗಳು ನಡೀತಾ ಇದೆ. ಅವರವರ ಮಧ್ಯೆಯೇ ಇಲ್ಲಿ ಚರ್ಚೆಗಳು ನಡೀತಾ ಇದೆಯಾ, ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆಯಾ ಅಂತ ಬಿಜೆಪಿ ಪಾಳ್ಯದಲ್ಲಿ?
ಖಂಡಿತವಾಗ್ಲೂ ಈಗ ಸದ್ಯ ಬಿಜೆಪಿಯಲ್ಲಿ ಯಾವಾಗ ಒಂದು ಹೀನಾಯ ಸೋಲಾಯ್ತಲ್ಲ, ಅದಾದ ಬಳಿಕ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಜೊತೆಗೆ ಸ್ವಪಕ್ಷದವರಲ್ಲೇ ಸಾಕಷ್ಟು ಒಂದು ಟೀಕೆಗಳು ಕೇಳಿ ಬರ್ತಾ ಇದೆ. ಇದು ಒಂದು ಕಡೆ ಕಾರ್ಯಕರ್ತರಲ್ಲೂ ಕೂಡ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿರುವಂತದ್ದು. ಈಗ ಏನ್ ಆತ್ಮಾವಲೋಕನ ಸಭೆ ಆಗಿರ್ಬೋದು, ಜೊತೆಗೆ ಪಾರ್ಟಿ ವತಿಯಿಂದ ನಡೀತಾ ಇರುವಂತಹ ಸಭೆಗಳಿದೆಯಲ್ಲ, ಕಳೆದ ಮೂರು ದಿನಗಳಿಂದ ಕಂಟಿನ್ಯೂಸ್ ಆಗಿ ಆ ಒಂದು ಆ ಕ್ಷೇತ್ರವಾರು ಸಭೆಗಳು ನಡೀತಾ ಇದೆ, ಜಿಲ್ಲಾವಾರು ಸಭೆಗಳು ನಡೀತಾ ಇದೆ. ಇಲ್ಲಿ ಸಾಕಷ್ಟು ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿಚಾರಗಳಾಗಿರ್ಬೋದು, ಜೊತೆಗೆ ಗೆಲ್ಲುವಂತ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡುವಂತಹ ವಿಚಾರಗಳಾಗಿರ್ಬೋದು, ಜೊತೆಗೆ ಕೆಲ ಹಿರಿಯ ನಾಯಕರು ಒಪ್ಪಂದಗಳನ್ನ ಮಾಡಿಕೊಂಡು ಮಾಡಿಕೊಂಡಂತಹ ಕಾರಣವೇ ಈ ಒಂದು ಸೋಲಿಗೆ ಕಾರಣ ಅನ್ನುವಂಥದ್ದು. ಹೀಗೆ ಸಾಕಷ್ಟು ಒಂದು ಚರ್ಚೆಗಳು ನಡೀತಾ ಇದೆ. ಹಿರಿಯ ನಾಯಕರ ವಿರುದ್ಧವೇ ಸಭೆಗಳಲ್ಲಿ ಬಹಿರಂಗವಾಗಿಯೇ ಹಿರಿಯ ನಾಯಕರ ಸಮ್ಮುಖದಲ್ಲೇ ಕಾರ್ಯಕರ್ತರು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿಯಾದಂತಹ ಘಟನೆಗಳು ಕೂಡ ನಿನ್ನೆ ಬ್ಯಾಟರಾಯನಪುರ ಹಾಗೂ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ಒಂದು ಸಭೆ ನಡೀತು, ಅವಾಗಲೂ ಕೂಡ ಆಯಿತು. ಜೊತೆಗೆ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ, ಬಿಜೆಪಿಯ ಒಂದು ಸಭೆಯಲ್ಲಿ ಖುದ್ದು ಬಸವರಾಜ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಬೊಮ್ಮಾಯಿ ಅವರು ಆ ವೇದಿಕೆಯ ಮೇಲೆ ಒಂದು ಏಟು ತಿರುಗೇಟನ್ನು ಕೊಡುವಂತ ಒಂದು ಘಟನೆಯು ಕೂಡ ಆಯಿತು. ಸೊ ಒಟ್ಟಾರೆಯಾಗಿ ಈ ಒಂದು ವಿಚಾರಗಳನ್ನ ಗಮನಿಸಿದಾಗ ಸದ್ಯ ಈಗ ಏನು ಬಿಜೆಪಿ ಪಕ್ಷದಲ್ಲಿ ಆ ಒಂದು ಸ್ವಪಕ್ಷದಲ್ಲೇ ಇರುವಂತಹ ಒಂದು ಆಂತರಿಕ ಭಿನ್ನಮತಗಳಾಗಿರ್ಬೋದು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿಚಾರಗಳಾಗಿರ್ಬೋದು, ಜೊತೆಗೆ ಹಿರಿಯ ನಾಯಕರಿಗೆ ಟಿಕೆಟ್ ಕೊಡದೇ ಇರುವಂತಹ ವಿಚಾರಗಳಾಗಿರ್ಬೋದು, ಜೊತೆಗೆ ಸೋಲಾಗೋದಕ್ಕೆ ಏನು ಕಾರಣ, ಸೊ ಎಲ್ಲಾ ವಿಚಾರವಾಗಿ ಒಂದಷ್ಟು ಅಸಮಾಧಾನ ಕೂಡ ಉಂಟಾಗಿದೆ. ಇದ್ರ ಮಧ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಜೊತೆಗೆ ವಿರೋಧ ಪಕ್ಷದ ನಾಯಕನ ಆಯ್ಕೆ ವಿಚಾರಕ್ಕೂ ಕೂಡ ಸಾಕಷ್ಟು ಒಂದು ರೇಸ್ ನಲ್ಲಿ ಸಾಕಷ್ಟು ಜನ ಹಿರಿಯರು ಕೂಡ ಇದ್ದಾರೆ, ಜೊತೆಗೆ ಸೋತವರು ಕೂಡ ಇದ್ದಾರೆ, ಗೆದ್ದವರು ಕೂಡ ಇದ್ದಾರೆ. ಸೊ ಅವರವರ ಕಾರ್ಯಕರ್ತರು ಕೂಡ ಅಷ್ಟೇನೆ ಆ ನಾಯಕರ ಜೊತೆಗೆ ಒಂದು ಅವರ ಒಂದು ಪರವಾಗಿ ವಕಾಲತ್ತಾಗಿ ಹಾಕುವಂತದ್ದಾಗಿರ್ಬೋದು ಅಥವಾ ಧ್ವನಿ ಎತ್ತದಾಗಿರ್ಬೋದು, ಇದು ಬಿಜೆಪಿಲಿ ಸದ್ಯ ನಡೀತಾ ಇದೆ. ಸೊ ಇವೆಲ್ಲವನ್ನ ಕೂಡ ಮೊದಲು ಬಿಜೆಪಿ ಪಕ್ಷದಲ್ಲಾಗಿರುವಂತಹ ಈ ಒಂದು ಆಂತರಿಕ ಭಿನ್ನಮತಗಳು ಇದೆಯಲ್ಲ, ನಾಯಕರ ನಡುವೆ ಭಿನ್ನಾಭಿಪ್ರಾಯಗಳು, ಇದು ಕಾರ್ಯಕರ್ತರ ಮೇಲೂ ಕೂಡ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರ್ತಾ ಇದೆ. ಸೊ ಇದು ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಆಗಿರ್ಬೋದು, ಪಾಲಿಕೆ ಎಲೆಕ್ಷನ್ ಆಗಿರ್ಬೋದು, ಅದ್ರ ಮೇಲೆ ಬೀರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರು ಮೊದಲಿಗೆ ಪಕ್ಷದಲ್ಲಿ ನಡೀತಾ ಇರುವಂತಹ ಈ ಒಂದು ಆಂತರಿಕ ಭಿನ್ನಮತಗಳು, ಕಲಹಗಳಿದೆಯಲ್ಲ, ಇದನ್ನ ಕಡಿವಾಣ ಹಾಕುವಂತ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಎಂಟ್ರಿ ಕೊಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Shruti.
Okay Shivaprasad, thank you ತಮ್ಮೆಲ್ಲ ಈ ಕ್ಷಣದ ಕಂಪ್ಲೀಟ್ ಅಪ್ಡೇಟ್ಸ್ಗೆ. ಇನ್ನು ಎಂ ಬಿ ಪಾಟೀಲ್ ವಿರುದ್ಧ ಸೂಲಿಬೆಲೆ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಜೈಲಿಗೆ ಹಾಕಿಸ್ತೀವಿ ಅಂತ ಹೇಳಿದ್ರು ಎಂ ಬಿ ಪಾಟೀಲ್. ಅದೇ ಎಂ ಬಿ ಪಾಟೀಲ್ ಅವರ ಹೇಳಿಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಕಿಡಿಕಾರಿದ್ದಾರೆ. ಎಂ ಬಿ ಪಾಟೀಲ್ ವಿರುದ್ಧ ಇದೀಗ ಚಕ್ರವರ್ತಿ ಸೂಲಿಬೆಲೆ ಅವರು ವಾಕ್ಪ್ರಹಾರವನ್ನು ನಡೆಸಿದ್ದಾರೆ. ಜೈಲಿಗೆ ಹಾಕಿಸ್ತೀವಿ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಅದೇ ವಿಚಾರಕ್ಕೆ ಈಗ ಸಂಬಂಧಪಟ್ಟ ಹಾಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಕಿಡಿಕಾರಿದ್ದಾರೆ. ನಮ್ಮ ಪೂರ್ವಜರು ಶಿವಾಜಿ, ನಾನು ಸಾವರ್ಕರ್ ವಂಶಸ್ಥ, ಸೊ ನಾನು ರಾಣಾ ಪ್ರತಾಪ್ ವಂಶಸ್ಥ, ನನ್ನನ್ನು ಒಳಗ ಹಾಕಿಸ್ತೀರಾ, ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನ ತಿರುಗೇಟನ್ನ ಎಂ ಬಿ ಪಾಟೀಲ್ ಹೇಳಿಕೆಗೆ ಚಕ್ರವರ್ತಿ ಸೂಲಿಬೆಲೆ ಅವರು ತಿರುಗೇಟನ್ನ ಕೊಡೋದ್ರ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ.
ಎಲ್ಲ ಏನ್ ಮಾಡಿದ್ಯಪ್ಪ ನಾಲ್ಕು ವರ್ಷ? ಏನ್ರಿ ಹಿಂದೆ ನೀ ಎಲ್ಲ ಏನ್ ನಾಲ್ಕು ವರ್ಷ ಮಾಡಿದ್ಯಲ್ಲ, ಆ ಅನಾಹುತಗಳನ್ನೆಲ್ಲ ನಾವು ಸರಿ ಮಾಡ್ತಾ ಇದೀವಿ ಅಂತ ಹೇಳಿ. ಸೂಳಿ ಬೆಲೆಯವರೇ, ನೀವು ಏನು ಹಿಂದೆ ಅನಾಹುತ ಮಾಡಿದ್ರಿ, ಸೂಲಿ ಬೆಲೆ ಸುಲಿ ಬೆಲೆ ಅವ್ರು ಏನ್ ಮಾಡಿದಾರಲ್ಲ, S U L I B L E, Sulibele ಅವರು ಏನು ಹಿಂದೆ ನಾಲ್ಕು ವರ್ಷ ಅನಾಹುತ ಮಾಡಿದ್ದಾರೆ ಇವರೆಲ್ಲ. ಪಠ್ಯ ಪುಸ್ತಕ ಇರ್ಬೋದು, ಅನವಶ್ಯಕವಾಗಿ ಖಜಾಬ ಹಾಲಾಲ ಅಜಾನ ಈ ಎಲ್ಲ ಏನೇನು ಕೆಲಸ ಮಾಡಿದಾರಲ್ಲ, ಇವಕ್ಕೆಲ್ಲಾನು ಎತ್ತಿರಿಸಿ ಹಾಡ್ತೀವಿ. ಇನ್ನು ಮುಂದೆ ಇಂಥ ನಾಟಕಗಳು ಮಾಡಿದರೆ ಜೈಲು ಕಂಬಿ ಎಣಿಸ್ಬೇಕಾಗ್ತದೆ ಅಂತೇಳಿ ಸೂಲಿಬೆಲೆ ಅವ್ರು ಹೇಳಿದ್ರು.
ಇರುವಂತ ನಿಮ್ಮ ಎಂ ಎಲ್ ಎ ಈಗ ಮಂತ್ರಿ ಆಗಿರುವಂತವ್ರು ನನ್ಗೆ ಹೇಳ್ತಾರೆ, ಚಕ್ರವರ್ತಿ ಬಾಲ ಬಿಚ್ಚಿದ್ರೆ ಅವನನ್ನ ಜೈಲೊಳಗೆ ತಿಂತೀವಿ. ಅಯ್ಯೋ ಪುಣ್ಯಾತ್ಮ, ಶಿವಾಜಿಯ ವಂಶಸ್ಥರು. ಏ, ನನ್ನ ಪೂರ್ವಜ ಶಿವಾಜಿ, ನಾನು ರಾಣಾ ಪ್ರತಾಪನ ವಂಶಸ್ಥ, ನಾನು ಸಾವರ್ಕರ್ ವಂಶಸ್ಥ, ನಾನು ಭಗತ್ ಸಿಂಗ್ ಹೆಸರು ಹೇಳ್ಕೊಂಡು ಬಂದವನು, ನನ್ನನ್ನು ಒಳಗಾಗ್ತೀಯ?
ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್ ಜಾಯ್ನ್ ಆಗ್ತಾ ಇದ್ದಾರೆ. ಗುರುರಾಜ್, ಸೊ ಇಲ್ಲಿ ಕಾಂಗ್ರೆಸ್ನವರು ಈಗ ಚಕ್ರವರ್ತಿ ಸೂಲಿಬೆಲೆ ಅವರ ವಿರುದ್ಧ ಹರಿಹಾಯೋದು ಹೊಸದೇನಲ್ಲ. ಇದೀಗ ಎಂ ಬಿ ಪಾಟೀಲ್ ಅವರ ಹೇಳಿಕೆಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಕೆಂಡಾಮಂಡಲರಾಗಿದ್ದಾರೆ. ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡೋದ್ರ ಮುಖಾಂತರ ಹರಿಹಾಯ್ದ್ರು?
ಶ್ರುತಿ, ಏನಂತಂದ್ರೆ ಆ ಕಳೆದ ವಾರ ವಿಜಯಪುರ ನಗರದಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಒಂದು ಪತ್ರಿಕಾಗೋಷ್ಠಿ ವೇಳೆ ಒಂದು ಹೇಳಿಕೆಯನ್ನ ನೀಡಿದ್ರು. ರಾಜ್ಯದಲ್ಲಿ ಈ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಹಿಜಾಬ್, ಹಲಾಲ್ ಸೇರಿದಂತೆ ಏನು ವಿವಿಧ ಪ್ರಕರಣಗಳು ಆದ್ವು, ಪರ ವಿರೋಧ ಅಭಿಪ್ರಾಯಕ್ಕೆ ಕಾರಣವಾಗಿದ್ವು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ಉತ್ತರವನ್ನ ನೀಡುವಾಗ ಈ ಹಿಂದೆ ಅಂದ್ರೆ ಪಠ್ಯಪುಸ್ತಕದ ವಿಚಾರವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಯಾವೆಲ್ಲ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಆ ಎಲ್ಲ ವಿಚಾರಗಳಿಗೂ ನಾವು ಫುಲ್ ಸ್ಟಾಪ್ ಅನ್ನ ನೀಡ್ತೇವೆ. ಒಂದು ವೇಳೆ ಅದೇ ರೀತಿಯ ಪ್ರಕರಣಗಳು ಅಥವಾ ವಿಚಾರಗಳು ಮತ್ತೆ ಮುನ್ನೆಲೆಗೆ ತಗೊಂಬಂದಿದ್ರೆ ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ ಅಂತ ಹೇಳಿ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಒಂದು ಎಚ್ಚರಿಕೆಯನ್ನ ನೀಡಿದ್ರು. ಪಠ್ಯಪುಸ್ತಕದ ವಿಚಾರವಾಗಿ ಈ ಒಂದು ವಾಗ್ವಾದ ಶುರುವಾಗಿತ್ತು. ಅದಾದ ಬಳಿಕ ಈಗ ಮೊನ್ನೆ ಶನಿವಾರ ಚಕ್ರವರ್ತಿ ಸೂಲಿಬೆಲೆ ಅವರು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರ, ಸಚಿವ ಎಂ ಬಿ ಪಾಟೀಲ್ ಅವರು ಪ್ರತಿನಿಧಿಸುವಂತ ಕ್ಷೇತ್ರ ಅದು. ಅದೇ ಕ್ಷೇತ್ರದಲ್ಲಿ ಒಂದು ಗೋವಿನ ಸಮಾವೇಶವನ್ನ ಮಾಡುವ ಮೂಲಕ, ಅಂದ್ರೆ ಗೋ ರಕ್ಷಣೆಯ ಜಾಗೃತಿ ಸಮಾವೇಶವನ್ನು ಮಾಡುವ ಮೂಲಕ ಆ ಪರೋಕ್ಷವಾಗಿ ಎಂ ಬಿ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಅವರು ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡೋದ್ರ ಜೊತೆಗೆ ಅವ್ರಿಗೊಂದು ಆ ಉತ್ತರವನ್ನ ನೀಡಿರುವಂತದ್ದು. ಆ ಇಲ್ಲಿ ವೇದಿಕೆ ಮೇಲೆ ಮಾತನಾಡ್ತಿರ್ಬೇಕಾದ್ರೆ, ಆ ಬಬಲೇಶ್ವರದಲ್ಲಿರುವಂತಹ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಿರ್ಬೇಕಾದ್ರೆ, ಆ ನಿಮ್ಮ ಕ್ಷೇತ್ರದ ಶಾಸಕರೊರ್ವರು ನಮಗೆ ಜೈಲಿಗೆ ಹಾಕ್ತೀನಿ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೆ ಅವ್ರಿಗೆ ಗೊತ್ತಿಲ್ಲ ನಾವು ಶಿವಾಜಿ ವಂಶಸ್ಥರು ಅಂತ ಹೇಳೋದ್ರ ಮೂಲಕ ಆ ಒಂದು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜೊತೆಗೆ ಈ ಗೋಹತ್ಯೆ ನಿಷೇಧ ಕಾಯ್ದೆ ವಾಪಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವಂತದ್ದು. ಈಗ ಪಠ್ಯಪುಸ್ತಕದ ವಿಚಾರ.
ಓಕೆ ಗುರುರಾಜ್, thank you ತಮ್ಮ ಈ ಕ್ಷಣದ ಅಪ್ಡೇಟ್ಸ್ಗೆ. ಕೆ ಒಂದು ಕಡೆ ಇಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರ ವಿರುದ್ಧ ಎಂ ಬಿ ಪಾಟೀಲ್ ಅವರು ಮಾತಾಡುವಂತಹ ಸಂದರ್ಭದಲ್ಲಿ ನಾಲ್ಕು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಾಗ ಏನೇನೆಲ್ಲ ಮಾಡಿದ್ದೀರಾ ನೀವು ಅನ್ನೋದು ಗೊತ್ತು, ಸೊ ಜೈಲಿಗೆ ಸೇರಿಸಬೇಕಾಗುತ್ತೆ ನೀವು ಮಾಡಿರುವಂತಹ ಕೆಲಸಗಳಿಗೆ ಅನ್ನೋ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ರು. ಅವರ ವಾಕ್ಪ್ರಹಾರಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರು ನನ್ನನ್ನ ಜೈಲಿಗೆ ಹಾಕಿಸ್ತೀರಾ, ನಾನು ಶಿವಾಜಿ ವಂಶಸ್ಥ, ಅಯ್ಯೋ ಪುಣ್ಯಾತ್ಮ ಶಿವಾಜಿ ವಂಶಸ್ಥರನ್ನೇ ನೀವು ಹಾಕಿಸ್ತೀರಾ, ನಾನು ಸಾವರ್ಕರ್ ಅವರ ವಂಶಸ್ಥದವನು, ಭಗತ್ ಸಿಂಗ್ ಅವರ ಹೇಳಿಕೆಗಳನ್ನ ಅವರ ಹೆಸರನ್ನ ಹೇಳ್ಕೊಂಡು ಬೆಳೆದು ಬಂದವನು ನಾನು, ನನ್ನನ್ನೇ ಹಾಕಿಸ್ತೀರಾ ಅನ್ನೋ ರೀತಿಯಲ್ಲಿ ವ್ಯಂಗ್ಯವಾಗಿ ಎಂ ಬಿ ಪಾಟೀಲ್ರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಸಾರಾ ಮಹೇಶ್ ಅವರ ಮಗ ಗಲಾಟೆಯನ್ನ ನಡೆಸಿದ್ದಾನೆ. ಪತ್ರಕರ್ತನ ಮಗನ ಜೊತೆ ಕೈ ಕೈ ಮಿಲಾಯಿಸಿ ಗಲಾಟೆಯಾಗಿರೋದು ಮೈಸೂರಿನ ಕುವೆಂಪು ನಗರದಲ್ಲಿ ಕೆಫೆ ಬಿರಿಯಾನಿ ಬಳಿ ಆಗಿರುವಂತಹ ಘಟನೆ. ಮೈಸೂರಿನಲ್ಲಿ ಸಾರಾ ಮಹೇಶ್ ಅವರ ಮಗ ಗಲಾಟೆಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಗ್ತಾ ಇರುವಂತಹ ಮಾಹಿತಿ. ಯಾರೋ ಪತ್ರಕರ್ತರ ಮಗನ ಜೊತೆಯಲ್ಲಿ ಕೈ ಕೈ ಮಿಲಾಯಿಸಿದ್ದಾರಂತೆ. ಮೈಸೂರಿನ ಕುವೆಂಪು ನಗರದ ಕೆಫೆ ಬಿರಿಯಾನಿ ಬಳಿ ಆಗಿರುವಂತಹ ಇನ್ಸಿಡೆಂಟ್ ಅದು. ಮಾಜಿ ಶಾಸಕರಾಗಿರುವಂತಹ ಸಾರಾ ಮಹೇಶ್ ಪುತ್ರ ಹಾಗೆ ಹಿರಿಯ ಪತ್ರಕರ್ತ ಗುರುರಾಜ್ ಅವರ ಮಗನ ನಡುವೆ ಆಗಿರುವಂತಹ ಗಲಾಟೆ ಇದು. ಇಬ್ಬರು ಸ್ನೇಹಿತರ ಗುಂಪುಗಳು ಪರಸ್ಪರ ಕೈ ಮಿಲಾಯಿಸಿ ಗಲಾಟೆಯನ್ನ ಮಾಡ್ಕೊಂಡಿದ್ದಾವಂತೆ.
ಕಾಂಗ್ರೆಸ್ ಅನ್ನ ಸೇರ್ಕೊಳ್ತಾರಾ ಆ ಬಿಜೆಪಿ ಲೀಡರ್? ಜೆಡಿಎಸ್ನ ಆ ನಾಯಕ ಕಾಂಗ್ರೆಸ್ಗೆ? ತುಮಕೂರಲ್ಲಿ ಹೇಗಿದೆ ಲೋಕಸಭೆಯ ಲೆಕ್ಕಾಚಾರ? ಇದೇ ಕ್ಷಣದ ಸ್ಪೆಷಲ್ ತುಮಕೂರು ಲೋಕಸಭೆ ಲೆಕ್ಕಾಚಾರ. ಅಸೆಂಬ್ಲಿ ಚುನಾವಣೆಯಲ್ಲಿ JDS ಬಿಜೆಪಿ ಹೀನಾಯ ಸೋಲನ್ನ ಅನುಭವಿಸಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ಹಾಗಾಗಿ ಕಾಂಗ್ರೆಸ್ನತ್ತ ಕೆಲ JDS ಹಾಗೆ ಬಿಜೆಪಿ ಮುಖಂಡರು ಮುಖ ಮಾಡ್ತಾರಾ ಅನ್ನೋದೊಂದು ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇದೆ. ಅದಕ್ಕೆ ಪುಷ್ಟಿ ಸಿಗುವಂತಹ ಕೆಲವೊಂದಿಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇದೆ. ತುಮಕೂರು ಕಾಂಗ್ರೆಸ್ನಲ್ಲಿ ಲೋಕಸಭಾ ಟಿಕೆಟ್ಗಾಗಿ ಪೈಪೋಟಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಕಾಂಗ್ರೆಸ್ನತ್ತ ಏನಾದ್ರೂ ಮುಖ ಮಾಡ್ಬಿಟ್ರಾ ಜೆ ಸಿ ಮಾಧುಸ್ವಾಮಿ ಅವರು ಹಾಗಾದ್ರೆ ಅನ್ನೋದೊಂದು ಪ್ರಶ್ನೆ. ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಚರ್ಚೆಯನ್ನು ನಡೆಸಿದ್ದಾರಂತೆ ಮಾಧುಸ್ವಾಮಿ ಅವರು. ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ಕರೆ ಮಾಧುಸ್ವಾಮಿ ಗೆಲ್ಲುವಂತಹ ಲೆಕ್ಕಾಚಾರಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ದೊಡ್ಡ ಮಟ್ಟದ ಬೆಳವಣಿಗೆ ಇದು. ಅದರಲ್ಲೂ ಜೆ ಸಿ ಮಾಧುಸ್ವಾಮಿ ಅವರು ಇತ್ತ ಡಿಕೆಶಿಯನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ ಜೆಡಿಎಸ್ನ ಡಿಸಿ ಗೌರಿಶಂಕರ್ ಅವರು. ಹೀನಾಯ ಸೋಲಿನ ಬಳಿಕ ಜೆಡಿಎಸ್ನಲ್ಲಿ ಭವಿಷ್ಯ ಇಲ್ಲ ಅನ್ನೋ ಒಂದು ಆತಂಕ ಅವರನ್ನ ಕಾಡ್ತಾ ಇದೆ. ಹಾಗಾಗಿ ತುಮಕೂರು ಲೋಕಸಭಾ ಟಿಕೆಟ್ಗಾಗಿ ಪೈಪೋಟಿ ಕೂಡ ಹೆಚ್ಚಾಗಿದೆ. ಅದರಲ್ಲೂ ಕೆಲವೊಂದಿಷ್ಟು ಜನ ಘಟಾನುಘಟಿ ನಾಯಕರುಗಳೇ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರಾ ಅನ್ನೋದೊಂದು ಪ್ರಶ್ನೆ. ಯಾಕಂದ್ರೆ ಪರಮೇಶ್ವರ್ ಅವರನ್ನ ಒಂದ್ ಕಡೆ ಭೇಟಿ ಮಾಡಿದ್ದಾರೆ, ಮತ್ತೊಂದ್ ಕಡೆಗೆ ಜೆ ಸಿ ಮಾಧುಸ್ವಾಮಿ ಅವರು ಕೂಡ ಇದೇ ವಿಚಾರದಲ್ಲಿ ಚರ್ಚೆಯನ್ನು ನಡೆಸಿದ್ದಾರೆ ಅನ್ನೋ ವಿಚಾರಗಳು ಗೊತ್ತಾಗ್ತಾ ಇದೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ, ಪ್ರಮುಖವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಸಾಕಷ್ಟು ಲೆಕ್ಕಾಚಾರಗಳು ಬೇರೆ ಬೇರೆಯಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಈಗ ಮುಂಬರುವಂತಹ ಲೋಕಸಭಾ ಟಿಕೆಟ್ ವಿಚಾರಕ್ಕೆ ಎಸ್ಪೆಷಲಿ ತುಮಕೂರಿನ ಭಾಗದಲ್ಲಿ ಘಟಾನುಘಟಿ ಬಿಜೆಪಿ ಹಾಗೆ ಜೆಡಿಎಸ್ ನ ನಾಯಕರುಗಳು ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದ್ದಾರಾ? ಆ ನಿಟ್ಟಿನಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗಿದೆ?
ಶ್ರುತಿ ನೋಡಿ, ಬಹಳ ಮುಖ್ಯವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ JDS ತುಂಬಾ ಹೀನಾಯವಾಗಿ ಸೋಲನ್ನ ಕಂಡಿದೆ. ಅದರಲ್ಲೂ ಕೂಡ JDS ಕೇವಲ ಹತ್ತೊಂಬತ್ತು ಸ್ಥಾನಗಳಿಗೆ ಅಷ್ಟೇ ಸೀಮಿತವಾದಂತಹ ಹಿನ್ನೆಲೆಯಲ್ಲಿ ಪಕ್ಷದ ಅಸ್ತಿತ್ವದ ಬಗ್ಗೆ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. JDSಗೆ ಇನ್ನ ಅಸ್ತಿತ್ವ ಇದೆಯಾ, JDS ಮತ್ತೆ ಸರ್ವೈವ್ ಆಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಈ ನಡುವೆ ಪರಾಜಿತಗೊಂಡಿರ್ತಕ್ಕಂಥ ಕೆಲ ಮಾಜಿ ಶಾಸಕರುಗಳು, ಪರಾಜಿತಗೊಂಡಿರ್ತಕ್ಕಂಥ ಕೆಲ ಅಭ್ಯರ್ಥಿಗಳು ಇದೀಗ ಕಾಂಗ್ರೆಸ್ನ ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಚರ್ಚೆ ಶುರುವಾಗಿರ್ತಕ್ಕಂಥದ್ದು. ಇದಕ್ಕೆ ಪೂರಕವಾಗಿ ಮಾಜಿ ಶಾಸಕ, ತುಮಕೂರು ಗ್ರಾಮಾಂತರದ ಮಾಜಿ ಶಾಸಕ ಹಾಗೂ JDS ಮುಖಂಡ ಡಿ ಸಿ ಗೌರಿಶಂಕರ್ ಅವರು ಕೆಪಿಸಿಸಿ ಮಾಜಿ ಅಧ್ಯಕ್ಷ, ಮಾಜಿ ಉಪಮುಖ್ಯಮಂತ್ರಿ, ಹಾಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೆಪಿಸಿಸಿ ಹಾಲಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಮತ್ತೊಂದ್ ಕಡೆಗೆ ತುಮಕೂರಿಗೆ ಸಂಬಂಧಪಟ್ಟಂತ ಎಲ್ಲಾ ಕಾಂಗ್ರೆಸ್ ನಾಯಕರನ್ನು ಕೂಡ ಇದೀಗ ಭೇಟಿ ಮಾಡಿರ್ತಕ್ಕಂಥದ್ದು. ಸೊ ಇದಿಷ್ಟೇ ಅಲ್ಲ, ಸೊ ಕಾಂಗ್ರೆಸ್ನ ಅಂದ್ರೆ ಕಾಂಗ್ರೆಸ್ ಸೇರಿದ್ರೆ ನನಗೆ ಭವಿಷ್ಯ ಇದೆ, ಹೀಗಾಗಿ ನನಗೆ ಕಾಂಗ್ರೆಸ್ ನಲ್ಲಿ ಲೋಕಸಭಾ ಟಿಕೆಟ್ ಅನ್ನ ಕೊಟ್ಟಿದ್ದೇ ಆಗಿದ್ದಲ್ಲಿ ನಾನು ಎಲ್ಲಾ ರೀತಿಯಲ್ಲೂ ಕೂಡ ಸದೃಢವಾಗಿ ಸಮರ್ಥವಾಗಿ ಆ ಲೋಕಸಭಾ ಚುನಾವಣೆಯನ್ನ ಫೇಸ್ ಮಾಡ್ತೀನಿ, ಹೀಗಾಗಿ ನನ್ಗೆ ಒಮ್ಮೆ ಅವಕಾಶವನ್ನ ಮಾಡ್ಕೊಡಿ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀನಿ ಅನ್ನುವಂತ ನಿಟ್ಟಲ್ಲಿ ಇದೀಗ ಡಿ ಸಿ ಗೌರಿಶಂಕರ್ ಅವರು ಕಾಂಗ್ರೆಸ್ ನಾಯಕರ ಮೊರೆಯನ್ನು ಹೋಗಿರ್ತಕ್ಕಂಥದ್ದು.
ಪ್ರಮುಖವಾಗಿ ತಿಮ್ಮೇಗೌಡ್ರೆ, ಬೇರೆ ಬೇರೆ ಯಾರಾದ್ರೂ ಬೇಕಾದ್ರೆ ಬರ್ತಾರೆ ಅಂತ ಹೇಳಿದಾಗ ಓಕೆ ಅಂತ ಇರಬಹುದೇನೋ ಅನ್ಬಹುದು.
ಕೇವಲ ಡಿ ಸಿ
ಬಟ್ ಜೆ ಸಿ ಮಾಧುಸ್ವಾಮಿ ಅವರು ಕೂಡ ಕಾಂಗ್ರೆಸ್ನ ಕಡೆಗೆ ಮುಖ ಮಾಡಿದ್ದಾರೆ, ಈ ವಿಚಾರದಲ್ಲಿ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ ಅನ್ನೋ ವಿಚಾರ ಇದೆಯಲ್ಲ, ಎಸ್ಪೆಷಲಿ ಜೆ ಸಿ ಮಾಧುಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಬೆಳವಣಿಗೆಗಳಾಗಿದೆ, ನಿಜಕ್ಕೂ ಬರ್ತಾರಾ ಹಾಗಾದ್ರೆ, ಏನ್ ಕತೆ ಅಂತ?
ನೋಡಿ ಶ್ರುತಿ, ಬಹಳ ಮುಖ್ಯವಾಗಿ ತುಮಕೂರು ಜಿಲ್ಲಾ ಕಾಂಗ್ರೆಸ್ ನಲ್ಲಿ ವೀರಶೈವ ಲಿಂಗಾಯತ ನಾಯಕರ ಕೊರತೆ ಎದುರಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಇದೀಗ ತಿಪಟೂರಿನ ಶಾಸಕ ಶೇ ಷಡಾಕ್ಷರಿಯನ್ನು ಹೊರತುಪಡಿಸಿದ್ರೆ ಅಲ್ಲಿ ಸಮರ್ಥವಾಗಿ ಇಡೀ ಜಿಲ್ಲೆಯಲ್ಲಿ ಪ್ರಾಬಲ್ಯ ಸಾಧಿಸಿರ್ತಕ್ಕಂಥದ್ದು ವೀರಶೈವ ಲಿಂಗಾಯತ ಸಮುದಾಯ. ಹೀಗಾಗಿ ಆ ವೀರಶೈವ ಲಿಂಗಾಯತ ಸಮುದಾಯದಿಂದ ಇದೀಗ ಹಾಲಿ ಬಿಜೆಪಿ ಸಂಸದ ಜಿ ಎಸ್ ಬಸವರಾಜ್ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ಗೆ ಸಮರ್ಥವಾದಂತ ವೀರಶೈವ ಲಿಂಗಾಯತ ಮುಖಂಡನ ಕೊರತೆ ಇದೆ. ಹೀಗಾಗಿ ಜೆ ಸಿ ಮಾಧುಸ್ವಾಮಿ ಅವ್ರನ್ನ ಕರ್ಕೊಂಡ್ರೆ ಪಕ್ಷಕ್ಕೂ ಕೂಡ ಅನುಕೂಲ ಅನ್ನುವಂತ ಒಂದು ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರಲ್ಲಿ ಇದೆ. ಹೀಗಾಗಿ ಈ ಮಾಧುಸ್ವಾಮಿಯವರು ಕೂಡ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಪರಾಜಿತಗೊಂಡಿದ್ದಾರೆ. ಅವರು ಹಿರಿಯ ಸಂಸದೀಯ ಪಟು ಅಂತ ಹೇಳಿ ಕರೆಯಲ ಕರೆಯಲಾಗ್ತದೆ. ಅಂತ ಒಬ್ಬ ಸಂಸದೀಯ ಪಟುವನ್ನ ಸಂಸತ್ಗೆ ಕಳಿಸಿದ್ರೆ ಪಕ್ಷಕ್ಕೂ ಕೂಡ ಅನುಕೂಲ ಆಗುತ್ತೆ. ಎಲ್ಲೋ ಒಂದ್ ಕಡೆಗೆ ಪಕ್ಷಕ್ಕೂ ಅಂದ್ರೆ ಸಂಸತ್ನಲ್ಲೂ ಕೂಡ ವಿಪಕ್ಷ ಅಂದ್ರೆ ಆ ಬಿಜೆಪಿಯನ್ನ ಸಮರ್ಥವಾಗಿ ಎದುರಿಸಬಹುದು ಅನ್ನುವಂತ ನಿಟ್ಟಲ್ಲಿ. ಸೊ ಹೀಗಾಗಿ ಜೆ ಸಿ ಮಾಧುಸ್ವಾಮಿಯವರು ಕೂಡ ಕಾಂಗ್ರೆಸ್ನತ್ತ ಬರೋದಕ್ಕೆ ಒಲವನ್ನ ತೋರಿದ್ದಾರೆ ಅಂತ. ಸೊ ಹೀಗಾಗಿ ತುಮಕೂರು ಜಿಲ್ಲೆಯಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮಾಧುಸ್ವಾಮಿ ಅವರು ಭೇಟಿ ಮಾಡಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾಧುಸ್ವಾಮಿ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ವಲಸಿಗರಿಂದಲೇ ಲೋಕಸಭಾ ಟಿಕೆಟ್ಗೆ, ಕಾಂಗ್ರೆಸ್ ಟಿಕೆಟ್ಗೆ ಹೆಚ್ಚಿನ ಒಂದು ಡಿಮ್ಯಾಂಡ್ ಹೆಚ್ಚಾಗಿ ಲಾಬಿಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಒಂದು ಬೆಳವಣಿಗೆಗಳನ್ನ ಅಂದ್ರೆ ಮಾಜಿ ಶಾಸಕ JDS ನ ಮುಖಂಡ ಡಿ ಸಿ ಗೌರಿಶಂಕರ್ ಅವರು ಒಂದ್ ಕಡೆಯಾಗಿ ಲಾಬಿ, ಮತ್ತೊಂದ್ ಕಡೆಯಾಗಿ ಜೇಸು ಮಾಧುಸ್ವಾಮಿರ ಅಂದ್ರೆ ಜೇಸು ಮಾಧುಸ್ವಾಮಿಯವರು ಕೂಡ ಕಾಂಗ್ರೆಸ್ ಟಿಕೆಟ್ ಅನ್ನ ಬಯಸಿದ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಒಮ್ಮೆ ಸಂಸತ್ಗೆ ಆಯ್ಕೆ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಟಿಕೆಟ್ಗೆ ಒಂದ್ ರೀತಿ ಒಲವನ್ನ ತೋರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆಯಾಗಿ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ಚುನಾವಣಾ ಪೂರ್ವದಲ್ಲೇ ಡಿಮ್ಯಾಂಡ್ ಹೆಚ್ಚಾಯ್ತಾ, ಚುನಾವಣಾ ಪೂರ್ವದಲ್ಲೇ ಲಾಬಿ ಹೆಚ್ಚಾಯ್ತಾ, ಲಾಬಿ ಮಾಡೋದಕ್ಕೆ ನಾಯಕರುಗಳು ಮುಂದಾದ್ರ, ಪಕ್ಷದಿಂದ ಹೊರಗಡೆನೆ ಇಟ್ಕೊಂಡು ನಾಯಕರುಗಳು ಕಾಂಗ್ರೆಸ್ ಟಿಕೆಟ್ಗೆ ಒಂದ್ ರೀತಿ ಕಸರತ್ತನ್ನ ನಡೆಸ್ತಾ ಇದಾರ, ಇಂಥ ಹತ್ತು ಹಲವಾರು ಚರ್ಚೆ ಪ್ರಶ್ನೆಗಳು ತುಮಕೂರು ರಾಜಕಾರಣದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು Shruti.
Okay Thimmegowda, thank you ತಮ್ಮ ಈ ಕ್ಷಣದ ಅಪ್ಡೇಟ್ಸ್ಗಾಗಿ. ಇದಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.